ಬ್ರೋ, ಇದೇನಿದು ಪ್ರೈಸ್ ತಗೊಂಡಿದ್ದೀರಾ ಏನು ಹೇಳಿ ಹೇಳಿ ಇದ್ರ ಕತೆ ಏನು ಹೇಳಿ, ಏನು ಯಾವ ಶೋ ಇದು ಅಂತ ನೀವೇ ಹೇಳ್ಬೇಕು ಇವಾಗ. ಯಾವ ಪ್ರೈಸು ಏನು ಅಂತ ಹೇಳಿ.
ಅಂದ್ರೆ ಕಲರ್ಸ್ ಅಲ್ಲಿ ಒಂದು ಶೋ ಬಂತು three years back, Dancing champion ಅಂದ್ಬಿಟ್ಟು.
okay. ಹ್ಮ್.
ಸೊ ಆ ಶೋನು ಅಷ್ಟೇ ಸ್ಟಾರ್ಟಿಂಗ್ ಅಲ್ಲಿ ಹೆವಿ ಬೇರೆ ಬೇರೆ ಥಾಟ್ಸ್.
ಹ್ಮ್
ಏನಕ್ಕಂದ್ರೆ ಎಷ್ಟೊಂದ್ ಜನ ಆಕ್ಟಿಂಗ್ ನೋಡಿದ್ದಾರೆ ಎಲ್ಲಾರು, ಅಂದ್ರೆ ಕೆ ಜಿ ಎಫ್ ಅಲ್ಲಿ ಮಾಡಿರೋದಾಗ್ಲಿ, ಕೆ ಜಿ ಎಫ್ ಆದ್ಮೇಲೆ ನೆಕ್ಸ್ಟ್ ಫಿಲಮ್ಸ್ ಅಲ್ಲಿ ಆಗ್ಲಿ ಆಕ್ಟಿಂಗ್ ನೋಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಯಾರ್ ಅಷ್ಟ್ ಜನಕ್ ಗೊತ್ತಿರ್ಲಿಲ್ಲ ನಾನ್ ಡ್ಯಾನ್ಸ್ ಕೂಡ ಮಾಡ್ತೀನಿ ಅಂತ.
ಓಕೆ.
ಬರೀ ನನ್ ಕ್ಲೋಸ್ ಸರ್ಕಲ್, ನಮ್ ಫ್ಯಾಮಿಲಿ ಮತ್ ನಮ್ ಕ್ಲಾಸ್ ಅವ್ರಿಗೆ ಅಷ್ಟೇ ಗೊತ್ತಿತ್ತು ಇವ್ನ್ ಡ್ಯಾನ್ಸು ಮಾಡ್ತಾನೆ ಅಂತ. ಸೊ ಈ ರಿಯಾಲಿಟಿ ಶೋ ಬಂದ್ಬಿಟ್ಟು ನನಗೆ ಆ, ಆಚೆ ಪ್ರಪಂಚಕ್ಕೆ ಎಲ್ಲಾರ್ಗುನು ಯಾರ್ಯಾರು ಶೋ ನೋಡ್ತಾರೋ ಎಲ್ಲಾರ್ಗು ನಾನೊಬ್ಬ ಡ್ಯಾನ್ಸರ್ ಕೂಡ ಅಂತ ತೋರಿಸ್ಕೊಟ್ಟಿದೆ.
ಹ್ಮ್
ನನ್ನ ಆಕ್ಟಿಂಗ್ ಜೊತೆ ಡ್ಯಾನ್ಸ್ ಕೂಡ ಮಾಡ್ತೀನಿ ನಾನು.
ಅಂದರೆ ಅಂದರೆ ಕೆ ಜಿ ಎಫ್ ಫಿಲಮಲ್ಲಿ ನೀವು ಜೂನಿಯರ್ ರಾಕಿಬಾಯಿ ಅಂತ ಗೊತ್ತಿತ್ತು ಎಲ್ಲರಿಗೂ.
ಹಾ,
ಈ ಶೋಗೆ ಬಂದಮೇಲೆ ನೀವು ಆಕ್ಟರ್ ಜೊತೆಗೆ ಡ್ಯಾನ್ಸರು ಆದ್ರಿ.
ಡ್ಯಾನ್ಸ್ ಮಾಡ್ತೀನಿ.
ಮತ್ತೆ ಅದು ಅವಾರ್ಡ್ ಬಂದಿದ್ದ ಬ್ರೋ ಅದು?
ಇಲ್ಲ, ಆ ಶೋ ರಿಯಾಲಿಟಿ ಶೋ, ಆ ಶೋ ವಿನ್ ಆದೆ ನಾನು.
ಓ ಹೌದಾ, congrats.
ಹಾ, thank you.
Okay okay okay. First prize ಏನು ಬ್ರೋ ಅದು?
ಅಂದ್ರೆ ಹಾ, ಫಸ್ಟ್ ಪ್ಲೇಸ್ ವಿನ್ ಆಗಿರೋದು ಆ ಶೋ.
ಆ ಪ್ರೈಸ್ ಯಾರಿಂದ ತಗೊಂಡ್ರಿ ನೆನಪಿದ್ಯಾ?
ಆ ಅದು ನನಗೆ ಧ್ರುವ ಸರ್ ಕೊಟ್ಟಿದ್ದು.
Okay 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 okay.
ಆ, ಧ್ರುವ ಸರ್ ಬಂದಿದ್ರು. ಆ ಸೊ ಅವ್ರ ಕೈಯಿಂದ ಫಸ್ಟ್ ಪ್ರೈಸ್ ತಗೊಂಡಿದ್ದಿದ್ ನಾನು.
ಸೊ ಇನ್ನೇನು ಹೀರೋ ಆಗುದಲ್ಲ, ಡ್ಯಾನ್ಸಿಂಗ್ ಆಯಿತು, ಆಕ್ಟರ್ ಆಯಿತು, ಫೈಟಿಂಗು ಫೈಟಿಂಗು
ಆ ಫೈಟಿಂಗು ಇದೆ. ಈ- ಅದೇ ಇವಾಗ ನೆಕ್ಸ್ಟ್ ಮೂವೀಸ್ ಬರೋದ್ರಲ್ಲಿ ಅದ್ರಲ್ಲಾದ್ರೂ ಅದು ಆಚೆ ಬರುತ್ತೆ.
ಆಕ್ಷನು. ಓಕೆ, ಹಂಗಾರೆ ಆಲ್ರೌಂಡರ್ ಆಗ್ತಾ ಇದ್ದೀರಾ.
ನಿಜ ಸರ್.
ಓಕೆ
ಅಂದ್ರೆ ಇವಾಗ ಟೋಟಲ್ ಆಗಿ ಕಂಪ್ಲೀಟ್ ಆಗಿ ಇವಾಗ ಆಕ್ಟಿಂಗ್ ಕೂತಿದೀನಿ.
ಓಕೆ
ಅಂದ್ರೆ ಏನಾದ್ರೂ ಒಂದ್ ಮಾಡ್ಬೇಕು, ಒಂದ್ ಒಳ್ಳೆ ಆಕ್ಟರ್ ಆಗ್ಬೇಕು ಅಂತ.
ಹಾಂ ಓಕೆ
ಸೊ ಆಕ್ಟರ್ ಆಗ್ಬೇಕು ಅಂತಿದ್ದಾಗ ಡ್ಯಾನ್ಸು, ಜಿಮ್ನಾಸ್ಟಿಕ್ಸ್, ಫೈಟ್, ಆಕ್ಟಿಂಗು ಇವೆಲ್ಲ ಗೊತ್ತಿದ್ರೆ ಇನ್ನ ನಮಗೆ ಯೂಸ್ ಆಗುತ್ತಲ್ವಾ.
ಹೌದು ಓಕೆ ಹೌದು ಹೌದು.
ಸೊ ಹಂಗಾಗಿ.
ಸೊ ನೀವು ಕೆ ಜಿ ಎಫ್ ಆದಮೇಲೆ ಡ್ಯಾನ್ಸ್ ಶೋಗೆ ಹೋಗಿ ವಿನ್ನರ್ ಆದಮೇಲೆ ನಿಮ್ಮ ಡ್ಯಾನ್ಸ್ ಇಂಟ್ರೆಸ್ಟ್ ಗೊತ್ತಾಯಿತು.
ಹಾ
ಆಮೇಲೆ ಆ, ಕನ್ನಡ ಟೆಲಿವಿಷನ್ಗೂ ನೀವು ಪರಿಚಯ ಆದ್ರಿ.
ಹಾ, ನಿಜ.
Okay okay okay.